ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ದಾಕ್ಷಾಯಿಣಿ. ನನ್ನ ಮನಸ್ಸು ಹಿಂದೆ ನನ್ನಲ್ಲಿ ಕೊನೆಯಿಲ್ಲದ ನೋವುಗಳನ್ನು ಸೃಷ್ಟಿಸುತ್ತಿತ್ತು. ಪ್ರತಿಯೊಂದು ಯೋಚನೆಯೂ ನೋವನ್ನು ಹೊತ್ತು ತರುತ್ತಿತ್ತು. ಪ್ರತಿ ಕ್ಷಣವೂ ಗತದ ಅಥವಾ ಭವಿಷ್ಯದ ಭಯದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಿತ್ತು. ಆದರೀಗ ಆ ಸಂಕಟವೆಲ್ಲ ಹಳೆಯ ಸ್ಮರಣೆಯಂತೆ ಮಾಯವಾಗಿದೆ. ಗತದ ಘಟನೆಗಳ ಯಾವುದೇ ಕ್ಯಾರಿ ಓವರ್ ಇಲ್ಲ. ಅಂತರಂಗದಲ್ಲಿ ಘರ್ಷಣೆ ಮತ್ತು ಹೋಲಿಕೆಗಳು ಇಲ್ಲವಾಗಿದೆ. ಮೊದಲಿನಂತೆ ಈಗ ನಾನು ಸುಲಭವಾಗಿ ಘಾಸಿಗೊಳ್ಳುವುದಿಲ್ಲ. ಆದರೀಗ ಘಾಸಿಗೊಂಡರೂ ಅದು ಯಾವುದೇ ಕುರುಹು ಬಿಡದೆ ಮಾಯವಾಗುತ್ತದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನನ್ನು ಸತ್ಯದೆಡೆಗೆ ಜಾಗೃತಗೊಳಿಸಿದ್ದಾರೆ. ಅಪರಾಧಿ ಭಾವದ ಹೊರೆಯಿಂದ ಬಿಡುಗಡೆ ಆಗಲು ನನಗೆ ಸಹಾಯ ಮಾಡಿದ್ದಾರೆ. ಈಗ ಭವಿಷ್ಯದ ಬಗ್ಗೆ ಯಾವುದೇ ಭಯವಿಲ್ಲ. ನನ್ನ ಬಗ್ಗೆ ಮತ್ತು ಇತರರ ಬಗೆಗಿನ ತೀರ್ಪು ನೀಡುವಿಕೆಯು ನಿಂತಿದೆ. ಮನಸ್ಸು ಅನಗತ್ಯ ವಟಗುಟ್ಟುವಿಕೆಯನ್ನು ಸೃಷ್ಟಿಸುತ್ತಿಲ್ಲ. ಹೆಚ್ಚಿನ ಸಮಯ ಅದು ನಿಶಬ್ದವಾಗಿರುತ್ತದೆ. ಅಂತರಂಗದಲ್ಲಿ ಗಾಢವಾದ ನಿಶಬ್ದತೆ ಮತ್ತು ಶಾಂತಿ ಮಾತ್ರ ಇರುತ್ತದೆ. ಏನೇ ಆಗಲಿ ನಾನು ಹರಿವಿನೊಂದಿಗೆ ಹೋಗುತ್ತೇನೆ. ಅದು ತೆರೆದುಕೊಳ್ಳುತ್ತಿರುವಂತೆ ಜೀವನವನ್ನು ಕೇವಲ ಸಾಕ್ಷಿ ಭಾವದಿಂದ ನೋಡಬಲ್ಲೆ. ಪ್ರಾಣಶಕ್ತಿಯ ಮಟ್ಟವು ಗಮನಾರ್ಹವಾಗಿ ಹೆಚ್ಚಾಗಿದೆ. ಕಾಲಿನ ನೋವು ಮುಂದುವರಿದರೆ ಮನಸ್ಸು ಅದರ ಸುತ್ತಲೂ ಸಂಕಟವನ್ನು ಸೃಷ್ಟಿಸುವುದಿಲ್ಲ. ಇದು ಯಾವುದೇ ವ್ಯಾಖ್ಯಾನವಿಲ್ಲದೆ ನೋವನ್ನು ಗಮನಿಸುತ್ತದೆ. ಈ ಅದ್ಭುತವಾದ ಮುಕ್ತಿ ಸ್ಥಿತಿಗಳನ್ನು ನನಗೆ ಅನುಗ್ರಹಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾನು ಎಂದೆಂದಿಗೂ ಕೃತಜ್ಞಳಾಗಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ಅನಂತ ಕೋಟಿ ಧನ್ಯವಾದಗಳು.